ಮಕ್ಕಳ ಗೌಜಿ ಬಿದ್ರೆ ಸಾಕು, ಎಲ್ಲಾರು ಫುಲ್ ಎಚ್ಚರ ಇದ್ದಂಗೆ. ತಮ್ಮ ಈ ಬದಿಗೆ ನಮ್ಮದು ಒಳ್ಳೆ ಮರಿ ಬಂದಿತ್ತು. ಆ ಒಲ್ಲಿ ಅಂತ ಬಂದು ನೋಡಿದ್ರ ನೀವು ಒಲ್ಲಿಗೆ ನೋಡ್ತೀರಿ ಹೊರತು ಬೇರೆ ಮತ್ತೇನೂ ನೋಡುತ್ತಿಲ್ಲ. ನೋಡ್, ಒಂದೊಂದು ಏಕೆಸಿ ಮರ ತುಂಡು ಬಿದ್ದಂಗಾಗಿದೆ ಬದಿಗೆ. ನೋಡ್ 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 ಆ ನೋಡ್ ನೋಡ್, ಒಂದ್ ಎರಡು ಗಡದ ಹೊರೆ ಎತ್ಕೊಂಡು ಹೋಯ್ತೋಡ ಬದಿಂದಯ್ಯ. ಆ ಏನ್ ಮಾರಯ್ಯ, ಬಾ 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 ಬಾ, ಯಾನ ಮನೆಯ ಹಾಲು ಹರಿತಿ ಕೂತಾರಂದೇ ಕೂತಾವ. ನೀನು ಡೇಂಜರ್ ಲೈಫ್, ನೀ ಅಲ್ಲೇ ಕೂತ್ಕೊಳ್ಳು ಸಾಯ್, ಮತ್ತೆ ಮುಂದ್ ಬದಿ ಹೊರಟೆ ಬರ್ಬೇಡ, ಹಾವನ ಗೊತ್ತಿಲ್ಲ. ಓಸಿ ನೀ ಸತ್ರೆ ಚೀರು ಬರುದು. ನೀನು ಏನು ಬೆಳಗ್ಗೆ ಓಸಿ ಹೇಳ್ತಿ, ಬೆಳಗಾಗಿಟ್ಟೊತ್ತಿಗೆಲ್ಲ ಓಸಿ ಹೇಳಿ ಸಾಯ್ತೀಯ ಮಾರಾಯವ. ಆದ್ರೆ ಈ ನಮ್ಮ ಒಲ್ಲಿ ನಾನು ಸಂಗೀತ ಕಲಿಸ್ಕೊಡ್ತೀಯ ಅಂತ ಹೇಳಿದವಳು ಕಲಿಸುಕ್ ಬತ್ತಿ ಕಲ್ಲುಕ್ ಬತ್ತಿ ಇಟ್ಟು ನಾ ಪತ್ತಿ ಮರೆಯ. ಆದ್ರೆ ಒಂದು ಸುದ್ದಿ ಬಿದ್ದಂಗಾಗಿತ್ತು, ಇಲ್ಲಿ ಯಾರ ಒಬ್ಬ ರಿಕ್ಷಾ ಡ್ರೈವರ್ಸ್ ಅಂತ ಜೋರ್ ಡಿಂಗ್ ಡಾಂಗ್ ಮಾಡ್ತಿದ್ದಂತೆ. ಯಾರವ? ಯಾ ಪ್ಯಾಂಪಿ? ಕಾಣ್ ಪ್ಯಾಂಪಿ? ಅದ್ಯಾವ್ದ ಪ್ಯಾಂಪಿ ಮರೆಯ? ಎಲ್ಲೆಲ್ಲಿ ಯಾವ್ಯಾವ ಪ್ಯಾಂಪ್ ಇಟ್ಕೊಂಡ್ರಂದೇ ಗೊತ್ತಾಗುದಿಲ್ಲ ನಿಮ್ ಬದಿಗಂತೂ. ಅವ ಯಾವ ನಂಗ್ ಗೊತ್ತಿಲ್ಲ. ನಮಗ್ ಇಂಪಾರ್ಟೆಂಟ್ ಏನು, ನಮ್ಮ ನಟಿ. ಆ ನಮ್ಮ ಡಿಂಗಿ ಹ್ಯಾಂಗು ಮಾಡ್ತೆ ಎಲ್ಲವೂ ಸತ್ತಿದೋ ಯಾರಿಗ್ ಗೊತ್ತು ಮರೆಯ. ಈ ಬದಿಗಾರು ಯಾವ ಬದಿಗಾರು ಬಂದ್ರೆ ಸಮಾಗಿತ್ತು, ಇಲ್ಲೂ ಇಲ್ಲ ಎಲ್ಲೂ ಇಲ್ಲ, ಎಲ್ಲ ಹಾಳಾಗೋಯ್ತು ಅಂಬುದೇ ಗೊತ್ತಾಗ್ಲಿಲ್ಲ.
ಅವನ್ ಯಾಕೆ ಸಾಯುಕಾಗಿ ನಾ ಹಪ್ಪನಾಟ? ಆ ಬಡ್ಡಿ ಮಗ ಹೂಸ್ ಬಿಟ್ರು ಹಪ್ಪನಾಟ, ಮುಂದೆ ಕೂತ್ರು ಹಪ್ಪನಾಟ, ಅಂಗಡಿಯಲ್ಲಿ ಕೂತ್ರು ಹಪ್ಪನಾಟ, ಶಿವಾನಂದ ನಾವೇನು ಕೊಯ್ಯೋಕ್ ಹೋದ್ರು ಹಪ್ಪನಾಟ ಕಡ. ಆ ದರಿದ್ರಿ ಪಾರ್ ಇದ್ಕೊಂಡೆ ಈ ಗ್ಯಾಂಗ್ ನಲ್ಲಿ ಹಾಳಾತಿರುವುದು. ಅರೆ ಯಾರಿವ ಈ ಸುಂದರವಾದ ಸಂಧಿಯಲ್ಲಿ ನಿಂತಿರುವಂತ ಕ್ಯಾಪ್ಟನ್ ಬಾಂಡ್?
ಇವ ಯಾರು? ಯಾವ ಬಂಡಿ ಅಂದೆ?
Captain Bond
ಅದ್ಯಾವ ಬದಿಗಿರ್ತಿ ಮಾರ್ ಕಾಣಿಸ್ ನೋಡುವ.
ಅದು ಅವಾಗ ಆ ಪಾರ ಪುಗ್ರಿ ಬದಿ ಕೈ ಹಾಕಿ.
ಬರೀ ಜೀವನ ಪೂರ್ತಿ ಬೇರೆಯವ್ರ ಪುಕ್ಳಿ ನೋಡೇ ಹಣ್ಣಾಗೋದಿಲ್ಲ ನೀನು.
ಹೌದು, ಏನ್ ಮಾಡುದು ಈ ಹಾಳು ಬಿದ್ದು ಮಂತ್ರವಾದಿಗಳು.
ಆದ್ರೂ ನಂಗೆ ಒಂದು ಅಯ್ಯಪ್ಪ ಸ್ವಾಮಿ ಮಾಲಿ ಹಾಕಿದ್ರು ಚಪ್ಪಲೆ ಹಾಕು ಶುರು ಮಾಡಿದ್ರು.
ಅದು ಈಗೀಗ ಹಾಕೋಕ್ ಶುರು ಮಾಡಿದೆ ಅಂತ ಕೇಳು, ಬ್ಯಾಲೆಯಲ್ಲಿ ಹೇತಿತ್ತಿರು. ನಮ್ಮದು ಹೆಂಗ್ ಗೊತ್ತು, ಪಿಂಡ ಬಿಡುದಂದ ಮೇಲೆ ಒಬ್ಬ ಕಾಯಿ ತಕ ಬಂದ ನಾವು ಸತ್ತದ್ದೆಲ್ಲ ಹಳಕ್ ಬಿಡು ಸೊಣುದು. ಒಂದಿನ ಹಂಗೆ ಹೋದ ಸ್ಟೈಲ್ ಮನೆ ಬರೀ
ಮತ್ತೆ ಸುಮಾರು ಮತ್ತೆ ಸುಮಾರು ಮಂದಿ ಹೇಳ್ತಿದ್ರಲ್ಲ, ನೀವು ಪಿಂಡ ಬಿಡು ಅಕ್ಕಿನೇ ಮನೆಗೆ ದೋಸೆ ಮಾಡಿ ತಿಂತಿ ಅನ್ಕಂಡೆ.
ಎಂತದಂದಣ
ಪಿಂಡ ಬಿಡು ಕೊಟ್ಟ ಅಕ್ಕಿನೇ ದೋಸೆ ಮಾಡಿ ತಿಂತಿ ಬಹಳ ಮಂದಿ ಹೇಳ್ತಾ ಬಿದ್ದಿದ್ರಲ್ಲ.
ಅಯ್ಯಪ್ಪ, ಅದು ದೋಸೆ ಮಾಡು ಟೈಮ್ ದೋಸೆ ಮಾಡುದು, ಚಪಾತಿ ಹೊಳು ಟೈಮ್ ಚಪಾತಿ ಹೊಳುದು.
ಅದು ಚಪಾತಿನ ಮಾರಯ್ಯ, ನೀ
ಚಪಾತಿ ಬಾಯಲ್ಲಿ ಇದ್ದಾಗ ಬನ್ನಿ ನಾ ಜೀರಿಗೆ ಕಾಳಂದು ನಮ್ಮ ಹೆಣ್ಕೂಟಾಗ ಹೋಗಿದ್ದ ಬಾಡಿಗಳು.
ಎಲ್ಲಾ ಮಾ ಎಲ್ಲಾ ಮಾತು ಸರಿನೇ ಬತ್ತಿ, ನೀ ಮಾತ್ರ ಮೈಕ್ ಬಿಟ್ಕ ಮಾತಾಡು, ಎಲ್ಲ ಸಮ ಬತ್ತಿ.
ಹಾ ಹಂಗೆಲ್ಲ ನಂಗೆ ಸರಿ.
ನೀ ನೋಡ್ರೆ ಮೈಕ್ನೇ ಜೌರ್ಕ ತಿನ್ನಂಗ್ ಮಾಡ್ತಿದ್ದಿ.
ಇದು ಚಾಪುಡಿ ಯಾಕ? ಆ ಇದ್ಯಾರ್ದು?
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ.
ಅರೆ
ಇವಳೆ ಇವಳಿಗೇನ ಕಾಯ್ತಿದ್ದಾಗಿತ್ತು.
ಅಲ್ಲಿ ನಾ ಕಾಯ್ತಿದ್ದು ಇದಕ್ಕೆ
ಅಯ್ಯೋ, ಎಲ್ಲ ಇಲ್ಲೇ ಇದಿರಲ್ಲ.
ಅಲ್ಲಿ ಬಿದ್ದು ಒಂದು.
ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ಗೆಳೆಯ ನೂರಾರೇನ. ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ಗೆಳೆಯ ನೂರಾರೇನ. ಮರಿಗಂಗಾನ ಗಳಿಗಾನ ನನ್ನ ಹೆಸರ ಬರ್ತೇನ, ಮರಿಗಂಗಾನ ಗಳಿಗಾನ ನನ್ನ ಹೆಸರ ಬರ್ತೇನ. ಪ್ರೀತಿ ಮಾಡಿ ಮರಿದೋಗಿ ಕೈ ನೀರ ತರ್ತೇನ. ನಿನಗಿದ್ದಾಗ ಗೊತ್ತಿಲ್ಲ ನಾನು.
ನೀ ಒಂದ್ ಸಂಜೆ ಹೊತ್ತಿಗೆ ಗುರು ಬಂದ್ರೆ ನಿಂಗೆ ಭಜ್ನಿಗಳು ಕರ್ಕೋತಿದ್ರಲ್ಲ ಅವರು.
ಏ ಏನ?
ಗ್ಯಾದರಿಂಗ್ ಮಾಡ್ದಂಗ.